ಎಲ್ಲರಿಗೂ ನಮಸ್ಕಾರ. KFETAKannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಈ LIFESTYLE CREEP ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಿಮಗೆ ಸುತ್ತಮುತ್ತಲಿರುವಂಥ ಸ್ನೇಹಿತರು, ಪರಿಚಯಸ್ಥರು ಮತ್ತು ಕುಟುಂಬಸ್ಥರಿಗೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಹೇಳಿ, ನಮ್ಮ ವೀಡಿಯೋಸನ್ನೆಲ್ಲ ನೋಡಲು ಹೇಳಿ, ಲೈಕ್ ಮಾಡಲು ಹೇಳಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆನ ನಾನು ಪ್ರಾರಂಭಿಸ್ತಾ ಇದ್ದೇನೆ. LIFESTYLE CREEP ಅಂದರೆ ಏನು ಅಂತ ಹೇಳಿ ಸುದೀರ್ಘವಾಗಿ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳಲಿದ್ದೇವೆ. ನಾವು ನಮ್ಮ ಒಂದು ವಿದ್ಯೆಯ ಬಳಿಕ, ಅಂದರೆ ಶಿಕ್ಷಣದ ಬಳಿಕ ಯಾವುದೋ ಒಂದು ಉದ್ಯೋಗದಲ್ಲಿ ತೊಡಗಿಸ್ಕೊಂಡಿರ್ತೇವೆ. ಉದ್ಯೋಗ ಅಂದ ಕ್ಷಣ ಅದು ಬರೀ ಗಂಡಸರು ಮಾತ್ರ ಕೆಲಸಕ್ಕೆ ಹೋಗಬೇಕು ಅನ್ನೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಸಹ ಕೆಲಸಕ್ಕೆ ಹೋಗ್ತಿದ್ದಾರೆ, ಉದ್ಯೋಗಸ್ಥರಾಗಿದ್ದಾರೆ ಅನ್ನೋಂಥ ವಿಷಯ. ಸೊ ಎಲ್ಲ ಈ ಉದ್ಯೋಗಸ್ಥರು ಮಾಡುವಂಥ ತಪ್ಪೇನು ಅಂದರೆ ಈ ಒಂದು LIFESTYLE CREEP ಅದೇನು ಅಂತ ಹೇಳಿ ಸುವಿಸ್ತಾರವಾಗಿ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲು ಶಿಕ್ಷಣ ಆದ ಬಳಿಕ ಒಂದು ಕೆಲಸಕ್ಕೆ ಸೇರ್ತಾರೆ. ಆ ಕೆಲಸದಲ್ಲಿ ಒಂದಿಷ್ಟು ಕಾಲ ಆ ಕೆಲಸವನ್ನು ಮಾಡ್ತಾರೆ. ಅದಾದ ನಂತರ ಬೇರೆ ಕೆಲಸಕ್ಕೆ ಜಂಪ್ ಆಗ್ತಾರೆ, ಡೊಮೈನ್ ಶಿಫ್ಟ್ ಮಾಡ್ಕೊತಾರೆ, ಉನ್ನತ ಶಿಕ್ಷಣ ಪಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಕೆಲಸದಲ್ಲಿ ಅವರು ಮುಳುಗಿರ್ತಾರೆ. ಹಾಗಿಲ್ಲ ಅಂತಂದರೆ ಇರೋ ಕೆಲಸದಲ್ಲೇ ಅವರು ಪ್ರಮೋಷನನ್ನು ಪಡ್ಕೊಳ್ತಾ ಪಡ್ಕೊಳ್ತಾ ತಮ್ಮ ಸಂಬಳದಲ್ಲಿ ಬಡ್ತಿಯನ್ನು ಸಹ ಕಾಣ್ತಾರೆ ಅನ್ನುವಂಥದ್ದನ್ನು ನಾವೆಲ್ಲರೂ ನೋಡುವಂಥ ಒಂದು ಸಂಗತಿಯಾಗಿದೆ. ಈಗ ಯಾವಾಗೆಲ್ಲ ತಮ್ಮ ಜೀವನದಲ್ಲಿ ಆಗುವಂಥ ಬದಲಾವಣೆಗಳು ಹೆಚ್ಚಾಗ್ತಾ ಹೋಗುತ್ತೋ, ಜವಾಬ್ದಾರಿಗಳು ಹೆಚ್ಚಾಗ್ತಾ ಹೋಗುತ್ತೋ, ಅದಕ್ಕೆ ತಕ್ಕಂತೆ ಆದಾಯಗಳಿದ್ರೂ ಸಹ ಖರ್ಚುಗಳು ಹೆಚ್ಚಾಗ್ತಾ ಹೋಗುತ್ತೆ ಅನ್ನುವಂಥ ವಿಷಯ. ಈ ಖರ್ಚುಗಳು ಹೆಚ್ಚಾಗಲಿಕ್ಕೆ ಹಲವಾರು ಕಾರಣಗಳಿರುತ್ತೆ. ಈ ಖರ್ಚುಗಳು ಹೆಚ್ಚಾಗೋದಕ್ಕೆ ಮುಖ್ಯವಾದಂಥ ಒಂದು ಕಾರಣ ಏನು ಅಂದರೆ ಈ LIFESTYLE CREEP ಅಂತ. 10,000 ರೂಪಾಯಿ ಬಾಡಿಗೆ ಕೊಡುವಂಥ ಒಂದು ಮನೆಯೂ ಇರುತ್ತೆ, 5,000 ರೂಪಾಯಿ ರೂಮ್ನಲ್ಲಿ ಸ್ಟೇ ಮಾಡುವಂಥ ಒಂದು ಸಣ್ಣ ರೂಮು ಇರುತ್ತೆ ಒಂದು ದೊಡ್ಡ ನಗರದಲ್ಲಿ. ಒಬ್ಬ ಬ್ಯಾಚುಲರ್ ಆಗಿದ್ದವನು 10,000 ರೂಪಾಯಿ ಆ ಮನೆಯಲ್ಲೂ ಸಹ ಉಳ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗೆ 5,000 ರೂಪಾಯಿ ರೂಮಿಗೂ ಸಹ ಒಂದು ರೂಮಲ್ಲೂ ಸಹ ಉಳ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಅವರವರ ಮನಸ್ಥಿತಿಗೆ ಅನುಗುಣವಾಗಿ ಇದು ಬದಲಾವಣೆ ಇರುತ್ತೆ ಅನ್ನುವಂಥ ವಿಷಯ. ಸೊ LIFESTYLE ಅನ್ನೋದು ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತಹ ಬಯಕೆಗಳಿರುತ್ತೆ, ಆಸೆಗಳಿರುತ್ತೆ, ಆಕಾಂಕ್ಷೆಗಳಿರುತ್ತೆ. ಅದನ್ನು ಈಡೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ತುಂಬ ಜನ ಏನು ಮಾಡ್ತಾರೆ, ಅವರಲ್ಲಿ ಹಣದ ಸಂಪಾದನೆ ಹೆಚ್ಚಾಗಿದ್ರೂ ಸಹ ಅನಾವಶ್ಯಕ ಖರ್ಚುಗಳು ಹೆಚ್ಚಾಗ್ತಾ ಹೋಗುತ್ತೆ. ಈ ಅನಾವಶ್ಯಕ ಖರ್ಚುಗಳಿಂದ ಏನಾಗುತ್ತೆ ಅಂದರೆ ತಮ್ಮ ಒಂದು ಜೀವನ ಮಟ್ಟವನ್ನು ನಾವು ಹೆಚ್ಚಿಸ್ಕೊತಾ ಇದ್ದೀವಿ, ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ, ಕ್ವಾಲಿಟಿ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅನಾವಶ್ಯಕವಾಗಿ ಹಣವನ್ನು ಪೋಲ್ ಮಾಡ್ತಾ ಹೋಗ್ತಾರೆ. ಯಾವ ರೀತಿ ಅಂತಂದರೆ ಸಾಲದ ಮೂಲಕ. ಹೌದು, personal loan ತೊಗೊತಾರೆ, CreditCard ತೊಗೊತಾರೆ, car loan ಅಪ್ಲೈ ಮಾಡ್ತಾರೆ, ಮನೆಗೆ ಹೌಸಿಂಗ್ ಲೋನನ್ನು ಅಪ್ಲೈ ಮಾಡ್ತಾರೆ. ಹೀಗೆ ಅವರ ಒಂದು ಎಲ್ಲೆ ಒಂದು ನಿಯಂತ್ರಣ, ಹಣಕಾಸಿನ ಒಂದು ಎಲ್ಲೆ ಅಂತ ನಾವೇನು ಹೇಳ್ತೀವಿ ಅದಕ್ಕೂ ಮೀರಿ ಹಣಕಾಸಿನ ನಿಯಂತ್ರಣ ಇಲ್ಲದೆ ಸಾಲದಲ್ಲಿ ಮುಳುಕೊಂಡು EMIನಲ್ಲೇ ಅವರ ಜೀವನವನ್ನು ಸವಸುವಂಥ ಎಷ್ಟೋ ಕುಟುಂಬಗಳನ್ನು ನಾವು ನೋಡ್ತಾ ಇದ್ದೀವಿ, ಎಷ್ಟೋ ಉದ್ಯೋಗಿಗಳನ್ನು ನಾವು ನೋಡ್ತಾ ಇದ್ದೀವಿ ಅನ್ನೋಂಥ ವಿಷಯ. ಬೇರೆಯವರಿಗಾಗಿ, ಬೇರೆಯವರ ತೃಪ್ತಿಗೋಸ್ಕರ ತಾವು ಬದುಕಿದ್ರೆ ಸಾಕು ಅನ್ನುವಂಥ ನಿಟ್ಟಿನಲ್ಲಿ ಸಂಬಂಧಿಕರು, ನೆಂಟರು ಮತ್ತು ಹಾಗೆ ಜೊತೆಗೆ ಸಹೋದ್ಯೋಗಿಗಳು, ಸ್ನೇಹಿತರ ಮುಂದ್ಗಡೆ ನಾನು ತೋರಿಸ್ಕೊಬೇಕು, ನಾನು ದೊಡ್ಡ ವ್ಯಕ್ತಿ ಅಂತ ಹೇಳೋದಕ್ಕೋಸ್ಕರನೇ ಏನು ಮಾಡ್ತಾರೆ, ಸಾಲವನ್ನು ಮಾಡ್ತಾರೆ. ಆಗಾಗ ವಿದೇಶಿ ಪ್ರಯಾಣಕ್ಕೆ ಹೋಗ್ತಾರೆ, ಹಾಲಿಡೇಸ್ ಅಂತ ಹೇಳಿ ಹೋಗ್ತಾರೆ. ಅದನ್ನು ಸಹ ಇತ್ತೀಚಿನ ದಿನಗಳಲ್ಲಿ ಟ್ರಾವೆಲ್ ಲೋನನ್ನು ಅಪ್ಲೈ ಮಾಡಿಕೊಂಡು ಹೋಗುವಂಥ ಕುಟುಂಬಗಳು ಸಹ ಹೆಚ್ಚಾಗ್ತಾ ಇದೆ ಅನ್ನುವಂಥ ವಿಷಯ. ಮನೆಗೆ ಬೇಕಾದಂತಹ ಪೀಠೋಪಕರಣಗಳನ್ನು ಸಹ ಸಾಲದ ಮೂಲಕ ಖರೀದಿ ಮಾಡ್ತಾ ಇದ್ದಾರೆ. ದೊಡ್ಡಸ್ತಿಗೋಸ್ಕರ ನಾನು ಬದುಕ್ತೀನಿ, ದೊಡ್ಡಸ್ತಿಕೆಯನ್ನು ತೋರಿಸ್ಕೊತೀನಿ, ಅದಕ್ಕೋಸ್ಕರ ನಾನು ಇರ್ತೀನಿ, ನನ್ನ ಬದುಕೆ ದೊಡ್ಡಸ್ತಿಗೆಗೋಸ್ಕರ ಬಾಳೋದಾಗಿದೆ ಅಂತ ಹೇಳ್ಕೊಂಡು ಸಾಲದ ಸುಳಿಯಲ್ಲಿ ಸಿಲ್ಕೊಂಡು ತಮ್ಮ ಬಳಿಯಲ್ಲಿ ಯಾವುದೇ ರೀತಿಯಾಗಿ ಉಳಿತಾಯ ಅನ್ನುವಂಥ ಮನಸ್ಥಿತಿ ಇಲ್ಲದೇ, ಹೂಡಿಕೆಯ ಮನಸ್ಥಿತಿ ಇಲ್ಲದೇ ನರಳಿ ನರಳಿ EMI ಕಟ್ಟಿ ಬ್ಯಾಂಕ್ಗಳನ್ನು ಶ್ರೀಮಂತರು ಮಾಡುವಂತಹ ಕುಟುಂಬಗಳು ಮತ್ತು ಇಂಡಿವಿಜುವಲ್ ಪರ್ಸನ್ಸ್ಗಳು ಭಾಳಷ್ಟು ಜನ ಇದ್ದಾರೆ. ತಪ್ಪು ಯಾರದೂ ಅಲ್ಲ, ತಪ್ಪು ಸ್ವಂತ ಆ ಯಾರು ಸಂಬಳ ಪಡ್ಕೊಳ್ತಾ ಇದ್ದಾನೋ ಆ ಉದ್ಯೋಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ತನ್ನ ಸುತ್ತಲಿರುವಂಥ ವಾತಾವರಣವನ್ನು ನೋಡಿ ಗಮನಿಸಿ ಆಕರ್ಷಿತನಾಗಿ ಅದು ಬೇಕು ಇದು ಬೇಕು ಅಂಥೇಳಿ ಒಂದು ಕನ್ಸಂಪ್ಷನ್ ಮೈಂಡ್ಸೆಟ್ನ ಒಳಗಡೆ ಸಿಲುಕು ಹಾಕ್ಕೊಂಡಿರೋದ್ರಿಂದ ಆತನನ್ನು ಅಥವಾ ಆಕೆಯನ್ನು ಎಷ್ಟೇ ನೀವು ಬದಲಾಯಿಸಲು ಪ್ರಯತ್ನ ಪಟ್ಟರೂ ಸಹ ಬದಲಾವಣೆಗೆ ಅವರು ಜಗ್ಗದ ಒಂದು ಜೀವಿಗಳಾಗಿ ಬದುಕ್ತಾ ಇದ್ದಾರೆ ಅನ್ನುವಂಥ ವಿಷಯ. ನಾನು ಈ ಒಂದು ಇದನ್ನು ನಾನು ಕ್ರಿಟಿಸೈಸ್ ಮಾಡಬೇಕು ಅಂತ ನಾನು ಮಾಡ್ತಾ ಇಲ್ಲ. ಅದರಲ್ಲೂ ತುಂಬ ಜನ ಒಳ್ಳೆಯ ಸಾಲ ಕೆಟ್ಟ ಸಾಲದ ಬಗ್ಗೆ ನಾನು ಹೇಳಿರ್ತೀನಿ, good debt and bad debt. ಒಳ್ಳೆಯ ಸಾಲವನ್ನು ಮಾಡಿಕೊಂಡು ಸಹ ಜೀವನದಲ್ಲಿ ನಿಯಂತ್ರಣ ಇಟ್ಕೊಂಡು, ಹಣಕಾಸಿನ ನಿಯಂತ್ರಣ ಇಟ್ಕೊಂಡು ತಮ್ಮ ಜೀವನವನ್ನು ಸಾಗಿಸೋರು ಇದ್ದಾರೆ. ಅದೇ ರೀತಿ ಸಾಲದಲ್ಲೇ ತಮ್ಮ ಜೀವನವನ್ನು ಮೂರು ಹೊತ್ತು ಸಾಲದಲ್ಲೇ ಮೂರು ಹೊತ್ತಿನ ಊಟವನ್ನು ಸಹ ಕಳೆಯುವಂತಹ ಮಾಡುವಂತಹ ಮಂದಿಗಳು ಸಹ ನಮ್ಮ ಈ ಪ್ರಪಂಚದಲ್ಲಿ ಇದ್ದಾರೆ ಅನ್ನುವಂಥ ವಿಚಾರ. ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಒಲೆನೇ ಉರಿಸ್ದೇನೆ ಹೊರಗಡೆ ಹೋಗಿ ನೆಂಟರ ಮನೆಗಳಲ್ಲಿ, ಸಂಬಂಧಿಕರ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಛತ್ರಗಳಲ್ಲಿ ಹೋಗಿ ಹಬ್ಬ ಹರಿದಿನಗಳಲ್ಲಿ ಹೊರಗಡೆ ಹೋಗಿ ಊಟ ಮಾಡಿ ತಮ್ಮ ಜೀವನವನ್ನು ಕಳೆಯುವಂಥವರು ಸಹ ನಾವು ಎಲ್ಲಿ ನೋಡಲಿಕ್ಕೆ ಆಗತ್ತೆ ಅನ್ನುವಂಥ ವಿಷಯ. ಈ ರೀತಿ ಹಲವಾರು ಮಂದಿ ನಮ್ಮ ಪ್ರಪಂಚದಲ್ಲಿ ಇರ್ತಾರೆ. ಸೊ ಈ LIFESTYLE ಕ್ರೀಪಿಂದ ನಾವು ಹೊರಗೆ ಬರೋದು ಹೇಗೆ ಅಂದರೆ, ಒಂದು ವೇಳೆ ನಿಮ್ಮ ಸಂಬಳದಲ್ಲಿ ಇನ್ಕ್ರಿಮೆಂಟ್ ಆಯಿತು ಅಂದ ತಕ್ಷಣವೇ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಮೂಲೆಗಿಟ್ಟು ನಿಮ್ಮ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ. ಅಲ್ಪಾವಧಿ ಆಸೆಗೋಸ್ಕರ ಡಿಲೇಡ್ ಗ್ರ್ಯಾಟಿಫಿಕೇಷನ್ ಅನ್ನುವಂಥ ಒಂದು ತತ್ವವನ್ನು ಅನುಸರಿಸ್ಕೊಳ್ಳಿ. ನೀವು ಯಾವಾಗ ಡಿಲೇಡ್ ಗ್ರ್ಯಾಟಿಫಿಕೇಷನ್ ತತ್ವನ ಅನುಸರಿಸ್ತೀರೋ ಆವಾಗ ನಿಮಗೆ ಲೈಫ್ ಟೈಮಲ್ಲಿ ಒಳ್ಳೆಯ ರಿಟರ್ನ್ ಸಿಗುತ್ತೆ, ನಿಮ್ಮ ಭವಿಷ್ಯನೂ ಸುಭದ್ರವಾಗಿರುತ್ತೆ ಅನ್ನುವಂಥ ವಿಚಾರ. ಅದೇ ನೀವು short term gratification, short term ನಿಮಗೆ ಸಂತೋಷಕ್ಕೋಸ್ಕರ, ಹ್ಯಾಪಿನೆಸ್ಸಿಗೋಸ್ಕರ ನೀವು ಮೆಟೀರಿಯಲಿಸ್ಟಿಕ್ ಆಗಿ ನಿಮ್ಮ ಮನಸ್ಥಿತಿನ ಬದಲಾವಣೆ ಮಾಡಿಕೊಂಡು ಆನ್ಲೈನ್ ಮೂಲಕ ಶಾಪಿಂಗ್ ಮಾಡೋದಾಗಿರಲಿ, ವಸ್ತುಗಳ ಖರೀದಿ ಮಾಡೋದಾಗಿರಲಿ, ಅನಾವಶ್ಯಕ ವಸ್ತುಗಳನ್ನೇ ನೀವು ಖರೀದಿ ಮಾಡ್ಕೊತ ಬೇಡದ ಸಾಲವನ್ನು ಬೇಡದೇ ಇದ್ದ ರೀತಿಯಲ್ಲಿ ಕ್ರೆಡಿಟ್ ಕಾರ್ಡನ್ನು ಬಳಸಿ ಸ್ವೈಪ್ ಮಾಡಿಕೊಂಡು 5% 10% ಕ್ಯಾಶ್ ಬ್ಯಾಕ್ ಸಿಗುತ್ತೆ ಅನ್ನೋದಕ್ಕೋಸ್ಕರನೇ ಜೀವನ ನಡೆಸ್ಕೊಳ್ತಾ ಸಾಲವನ್ನು ಮಾಡ್ಕೊಳ್ತಾ ಹೋಗುವಂಥ ಮನಸ್ಥಿತಿಯವರು ದಯವಿಟ್ಟು ಸೇವಿಂಗ್ಸ್ ಮತ್ತು ಇನ್ವೆಸ್ಟ್ಮೆಂಟ್ ಕಡೆ ಒಲವನ್ನು ತೋರಿಸಿ. ಯಾಕಂದರೆ ನಿಮಗೆ ಸಾಲ ಮಾಡ್ತಾ ಹೋದಷ್ಟು ಆ ಸಾಲದ ಸುಳಿಯಲ್ಲಿ ಸಿಲುಕೊಂಡು ಮತ್ತೆ ಮತ್ತೆ ನಾನು ಹೇಳುವಂಥ ವಿಚಾರ, ಹಣಕಾಸಿನ ಸಂಸ್ಥೆಗಳನ್ನು ಅಥವಾ ಬ್ಯಾಂಕ್ಗಳನ್ನು ಶ್ರೀಮಂತರು ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಹಣ ನಿಮಗೆ ದುಡಿಮೆ ಮಾಡಿಕೊಡುವ ರೀತಿಯಲ್ಲಿ ನೀವು ಹೂಡಿಕೆ ಮಾಡಿ. ಮತ್ತು ದೀರ್ಘಾವಧಿಯಲ್ಲಿ ನೀವು ಈ ಹೂಡಿಕೆ ಮಾಡೋದ್ರಿಂದ ನಿಮಗೆ ಆರ್ಥಿಕವಾದಂಥ ಸ್ವಾತಂತ್ರ್ಯ ಸಿಗುತ್ತೆ. ಹಾಗೆ ಹಣವನ್ನು ಕೂಡಿಟ್ಟಷ್ಟು ನಿಮಗೆ ಮನ ನೆಮ್ಮದಿ ಸಿಗುತ್ತೆ, ಮನಃಶಾಂತಿ ಸಿಗುತ್ತೆ. ತಲೆ ಮೇಲೆ ಕತ್ತಿ ಇಟ್ಟಂಗೆ ಅಂತಿಮವಾಗಿ ಒಂದು ದಿನ ಹೇಗಿರುತ್ತೆ ಅಂತಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ರಾತ್ರಿ ಮಲಗೋ ತನಕ ಯಾವ EMI ಯಾವಾಗ ಕಟ್ಟಬೇಕು, ಡ್ಯೂ ಡೇಟ್ ಯಾವಾಗಿದೆ ಅನ್ನೋದನ್ನೇ ನಿಮ್ಮ ತಲೆಯಲ್ಲಿ ತುಂಬಿಸ್ಕೊಂಡಿದ್ರೆ ನೆಮ್ಮದಿ ಕಳ್ಕೊಳ್ತೀರಾ. ತುಂಬ ಅತ್ಯಂತ ಕಮ್ಮಿ ವಯಸ್ಸಿನಲ್ಲೇ ವಯಸ್ಸಾದವರಂತೆ ನೀವು ಕಾಣ್ತೀರಾ ಜನರಿಗೆ. ಅಷ್ಟು ನಿಮಗೆ ಮಾನಸಿಕವಾದಂಥ ಒತ್ತಡ ಬರುತ್ತೆ. ಮಾನಸಿಕವಾದಂಥ ಒತ್ತಡ ಬಂದಷ್ಟು ಬಂದಷ್ಟು ನಿಮಗೆ ಕಾಯಿಲೆಗಳು ಬರ್ತಾ ಹೋಗುತ್ತೆ. ಕಾಯಿಲೆಗಳು ಬಂದಷ್ಟು ಮತ್ತೆ ಅದು ನಿಮಗೆ ಇನ್ನೊಂದು ಬಗೆಯಾದಂಥ ಖರ್ಚಾಗಿರುತ್ತೆ. ಈ ರೀತಿ ಆರೋಗ್ಯವನ್ನು ಹಾಳು ಮಾಡಿಕೊಂಡು, ಮಾನಸಿಕ ಆರೋಗ್ಯನ ಹಾಳು ಮಾಡಿಕೊಂಡು, ದೈಹಿಕ ಆರೋಗ್ಯವನ್ನು ಸಹ ಹಾಳು ಮಾಡ್ಕೊಳ್ತಾ ಕಾಯಿಲೆಗಳಿಗೆ ತುತ್ತಾಗಿ ಜೀವನವನ್ನು ನರಳ್ತಾ ನರಳ್ತಾ ಬೇರೆಯವರಿಗೋಸ್ಕರ ಬದುಕುವಂತಹ ಈ LIFESTYLE CREEP ಅನ್ನುವಂಥ ಮೈಂಡ್ಸೆಟ್ಟಿಂದ ಹೊರಗೆ ಬನ್ನಿ. ಡಿಲೇಡ್ ಗ್ರ್ಯಾಟಿಫಿಕೇಷನ್ ತತ್ವವನ್ನು ಅನುಸರಿಸಿ, ಕಾಂಪೌಂಡಿಂಗ್ ಬಗ್ಗೆ ತಿಳ್ಕೊಳ್ಳಿ, ಹಣವನ್ನು ಸೇವ್ ಮಾಡಿ ಮತ್ತು ಹೂಡಿಕೆ ಮಾಡಿ, ಮತ್ತು ನಿಮ್ಮ ಭವಿಷ್ಯದ ಆರ್ಥಿಕ ಭದ್ರತೆ, ನಿಮ್ಮ ಕುಟುಂಬದ ಪರಿವಾರದ ಮಕ್ಕಳ ಆರ್ಥಿಕ ಭದ್ರತೆ ಅಡಿಗೆ ನಿಮ್ಮ ಮನಸ್ಥಿತಿ ಇರಲಿ. ಬೇರೆಯವರಿಗೋಸ್ಕರ ನೀವು ಬದುಕಬೇಡಿ, ನಿಮ್ಮ ಪರಿವಾರ ನಿಮಗೋಸ್ಕರ ಕಾಯ್ತಾ ಇರುತ್ತೆ ಅನ್ನೋದನ್ನು ಮನಸ್ಸಲ್ಲಿಟ್ಕೊಳ್ಳಿ. ನಿಮ್ಮ ಜೊತೆಗೆ ಕೆಲಸ ಮಾಡೋರು ಅಥವಾ ನಿಮ್ಮ ಜೊತೆಗೆ ಓದ್ದವರು ಅಥವಾ ನಿಮ್ಮ ದೂರದ ಸಂಬಂಧಿಕರು ನಿಮ್ಮ ಒಳಿತಿಗಾಗಿ ಅವರು ಹಾರೈಸ್ತಾರೆ ಅನ್ನೋದರಲ್ಲಿ ಯಾವುದೇ ರೀತಿಯಾಗಿ 100% ಆದಂಥ ಒಂದು ಗ್ಯಾರಂಟಿ ಇರೋದಿಲ್ಲ ಅನ್ನೋದನ್ನು ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ KFETA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ಧನ್ಯವಾದಗಳು.